ನೋಡಿ, ಯುವತಿ ಮೇಲೆ ಮಸ್ ಬಸ್ಸನ್ನ ನುಗ್ಗಿಸುವಂತಹ ಯತ್ನ ಆಗಿದೆ. ಯುವತಿ ಜಸ್ಟ್ ಮಿಸ್ ಪಾರಾಗಿದ್ದಾಳೆ. Bengaluru ನಲ್ಲಿ ಬಿಎಂಟಿಸಿ ಚಾಲಕನಿಂದ ಈ ರೀತಿಯಾದಂತಹ ಕೃತ್ಯವನ್ನ ಎಸಗಲಾಗಿದೆ. ಸಿಗ್ನಲ್ನಲ್ಲಿ ಅಡ್ಡಗಟ್ಟಿದಂತಹ ಯುವತಿ ಮೇಲೆ ಹರಿಸಲು ಪ್ರಯತ್ನ ಮಾಡಿದ್ದಾನೆ. ನೋಡಿ, ಸ್ವಲ್ಪ ಯಾಮಾರಿದ್ರು ಕೂಡ ಯುವತಿಯ ಪ್ರಾಣಕ್ಕೆ ಕುತ್ತು ಬರ್ತಾ ಇತ್ತು. ಬಸ್ ಚಾಲಕನ ಪ್ರಶ್ನೆ ಮಾಡಲು ಬಸ್ಸನ್ನ ಅಡ್ಡಗಟ್ಟಿದ್ದಾಳೆ ಆ ಯುವತಿ. ಯಾಕೆ ಈ ರೀತಿಯಾಗಿ ಮಾಡ್ತಿದ್ದೀರಾ, ಎರ್ರಾ ಬಿರಿಯಾಗಿ ಓಡಿಸ್ಕೊಂಡು ಹೋಗ್ತಾ ಇದ್ದೀರಾ, ಸ್ವಲ್ಪ ನೋಡ್ಕೊಂಡು ಓಡಿಸ್ಕೊಳಕ ಓಡ್ಸಕ್ ಬರಲ್ವಾ ಅಂತ ಕೇಳಿದಾಳೆ ಯುವತಿ. ಆದ್ರೆ ಯುವತಿಯನ್ನ ಲೆಕ್ಕಿಸದೆ ಬಸ್ಸನ್ನ ಏಕಾಏಕಿಯಾಗಿ ನುಗ್ಗಿಸಿದಾನಂತೆ ಡ್ರೈವರ್. ಈ ಚಾಲಕನ ಕೃತ್ಯದಿಂದ ಜನರು ಬೆಚ್ಚ ಬಿದ್ದಿದ್ದಾರೆ. ಸದ್ಯ ಈ ಘಟನೆ ಎಲ್ಲಿ ನಡೆದಿದೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಮೇ ಇಪ್ಪತ್ತ್ ಮೂರನೇ ತಾರೀಕು ಸಂಜೆ ಐದು ನಲವತ್ತಕ್ಕೆ ನಡೆದಿದೆ ಎಂಬುದು ತಿಳಿದು ಬಂದಿದೆ. ನೋಡಿ, ಅವತ್ತಾಗಿದ್ದು ಇವತ್ತು ಬೆಳಕಿಗೆ ಬಂದಿದೆ. ಆದ್ರೆ ಯಾವ ಏರಿಯಾದಲ್ಲಿ ನಡೆದಿದೆ ಈ ರೀತಿಯಾಗಿ ಸಿಸಿಟಿವಿಯನ್ನ ಪರಿಶೀಲನೆ ಮಾಡಬೇಕಾಗಿದೆ. ಆತ ಯಾರು, ಯಾವ depot B M T C bus ಅದು, ಯಾವ ಏರಿಯಾದಲ್ಲಿ ನಡೆದಿದೆ, ಆಕೆ ಯಾರು, ಎಲ್ಲವೂ ಕೂಡ ಜಾಡು ಪತ್ತೆ ಹಚ್ಚಬೇಕಾಗಿದೆ. ನೋಡಿ, ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು ಚಾಲಕನ ವಿರುದ್ಧ ಜನರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಬಿಎಂಟಿಸಿ ಬಸ್ ಪಕ್ಕ ಕಾರ್ನಲ್ಲಿದ್ದಂತಹ ಯುವತಿ ಕಾರ್ನಿಂದ ಇಳಿದು ಬಂದು ಬಸ್ ಚಾಲಕನನ್ನ ಪ್ರಶ್ನೆ ಮಾಡಿದಾಳೆ. ಆದ್ರೆ ಯಾವ ವಿಚಾರಕ್ಕೆ ಪ್ರಶ್ನೆ ಮಾಡಲು ಮುಂದಾದ್ರು ಅನ್ನೋದು ತಿಳಿದು ಬಂದಿಲ್ಲ. ಬಿಎಂಟಿಸಿ ಬಸ್ ಚಾಲಕನ ಅಟ್ಟಹಾಸಕ್ಕೆ ಎಲ್ಲೆಡೆ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ನೋಡಿ, ಮೇ ಇಪ್ಪತ್ತ್ ಮೂರರಂದು ನಡೆದಿರುವಂತಹ ಘಟನೆ ಇವತ್ತು ಆಲ್ರೆಡಿ ಜೂನ್ ಒಂದು, ಇವತ್ತು ಈ ಘಟನೆ ಬೆಳಕಿಗೆ ಬಂದಿದೆ. ಆದ್ರೆ ಯಾವ ಏರಿಯಾದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿದೆ ಅನ್ನೋದು ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಸಿಸಿಟಿವಿ ಕ್ಯಾಮ್ರಾಗಳನ್ನ ಈಗ ಪರಿಶೀಲನೆ ಮಾಡಬೇಕಾಗತ್ತೆ, ಯಾವ ಏರಿಯಾದಲ್ಲಿ ಈ ರೀತಿಯಾದಂತಹ ಘಟನೆ ಸಂಭವಿಸಿದೆ ಅಂತ ಹೇಳಿ. ಯುವತಿ ಮೇಲೆ ಬಸ್ಸನ್ನ ನುಗ್ಗಿಸುವಂತಹ ಪ್ರಯತ್ನ ಆಗಿದೆ. ಕೂದಲೆಳೆ ಅಂತರದಲ್ಲಿ ಆ ಯುವತಿ ಪಾರಾಗಿದ್ದಾಳೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಒಂದು ಚೂರು ಭಯ ಭಕ್ತಿ ಅನ್ನೋದಿಲ್ಲ, ಹೇಗೆ ಬೇಕು ಹಾಗೆ ಚಲಾಯಿಸ್ತಿದ್ದಾರೆ. ಆಕೆ ಪ್ರಶ್ನೆ ಮಾಡೋಕೆ ಹೋದಂತಹ ಸಂದರ್ಭದಲ್ಲಿ ಅಡ್ಡಗಡ್ತಾಳೆ ಬಸ್ಸನ್ನ. ಅಟ್ಲೀಸ್ಟ್ ನಿಲ್ಬೇ ನಿಲ್ಲಿಸ್ಬೇಕು ಅನ್ನುವಂಥ ಕಾಮನ್ ಸೆನ್ಸ್ ಇಲ್ವಾ ಆ ಡ್ರೈವರ್ಗೆ? ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ಅವನೇ ಜೈಲಿಗೆ ಹೋಗ್ಬೇಕ್ರಿ. ಆಕೆ ಯುವತಿ ಕೈ ಮಾಡ್ತಿದ್ದಾಳೆ ಅಲ್ಲಿ, ಅಟ್ಲೀಸ್ಟ್ ನಿಲ್ಲಿಸಿ ಕೇಳಬೇಕು ಅನ್ನುವಂತಹ ಮನುಷ್ಯತ್ವ ಇಲ್ವಾ ಆ ಡ್ರೈವರನ್ಗೆ? ಸಿಗ್ನಲ್ನಲ್ಲಿ ಅಡ್ಡಗಟ್ಟಿದಂತಹ ಯುವತಿ ಮೇಲೆ ಯಾವ ರೀತಿ ಬಸ್ಸನ್ನು ಹರಿಸ್ತಿದ್ದ ನೋಡಿ. ಸ್ವಲ್ಪ ಏನಾದ್ರೂ ಆ ಯುವತಿ ಏನಾದ್ರೂ ಯಾಮಾರಿದ್ರೆ ಖಂಡಿತವಾಗ್ಲೂ ಆಕೆ ಆ ಟೈರ್ನ ಕೆಳಗೆ ಹೋಗುವಂತಹ ಪರಿಸ್ಥಿತಿ ಎದುರಾಗ್ತಾ ಇತ್ತು.
ಸ್ವಲ್ಪ ಯಾಮಾರಿದ್ರು ಕೂಡ ಆ ಯುವತಿ ಪ್ರಾಣಕ್ಕೆ ಕುತ್ತು ಬರ್ತಾ ಇತ್ತು. ಬಸ್ ಚಾಲಕನ ಪ್ರಶ್ನೆ ಮಾಡೋದಕ್ಕಂತ ಹೇಳಿ ಹೋಗಿ ಬಸ್ಸನ್ನ ಅಡ್ಡಗಟ್ತಾಳೆ ಯುವತಿ. ಆದ್ರೆ ಯುವತಿಯನ್ನ ಲೆಕ್ಕಿಸದೆ ಬಸ್ಸನ್ನ ನುಗ್ಗಿಸಿದಾನೆ ಡ್ರೈವರ್. ಅಂದ್ರೆ ಅಷ್ಟೊಂದು ಧೈರ್ಯನ ಈತನಿಗೆ. ಚಾಲಕನ ಕೃತ್ಯದಿಂದ ಜನರು, ಅಲ್ಲಿರುವಂತಹ ಜನರು ಬೆಚ್ಚಿ ಬಿದ್ದಿದ್ದಾರೆ. ನೋಡಿ ಯಾವ ರೀತಿ ಆ ಬಸ್ಸನ್ನ ಆಕೆಯ ಮೇಲೆ ಹರಿಸ್ತಿದ್ದಾನಂತ ಹೇಳಿ. ಒಂದು ಚೂರು ಏನಾದ್ರೂ ಆ ಯುವತಿ ಯಾಮಾರಿದ್ರೆ ನಿಜಕ್ಕೂ ಅವತ್ತು ಆಕೆಯ ಪ್ರಾಣ ಹೋಗ್ತಾ ಇತ್ತು. ಸದ್ಯ ಈ ಘಟನೆ ಎಲ್ಲಿ ನಡೆದಿದೆ ಅನ್ನೋದ್ರ ಬಗ್ಗೆ ಏನೂ ಸ್ಪಷ್ಟತೆ ಸಿಕ್ಕಿಲ್ಲ. ಈಗ ಆತನನ್ನ ಅರೆಸ್ಟ್ ಮಾಡಬೇಕು ಮೊದಲು. ಪದೇ ಪದೇ ಈ ರೀತಿಯಾದಂತಹ ಘಟನೆಗಳು ಆಗ್ತಾ ಇರ್ತವೆ Bengaluru ನಲ್ಲಿ. ಹೇಗೆ ಬೇಕು ಎರ್ರಾ ಬೇರೆ ಚಲಾಯಿಸೋದು ಗಾಡಿಯನ್ನ. ಇನ್ನು ಬಸ್ ಹತ್ತಿರೋದೇ ಇಲ್ಲ, ಅಷ್ಟರಲ್ಲಿ ಬಸ್ ಬಿಟ್ಬಿಡ್ತಾರೆ. ವಯಸ್ಸಾದವ್ರು ಹತ್ತಿರ್ತಾರೆ ಬಸ್ಸನ್ನ, ಹಾಗೆ ಬಿಟ್ಕೊಂಡು ಹೋಗ್ತಿರ್ತಾರೆ. ಏನಾದ್ರೂ ಸ್ವಲ್ಪ ಯಾಮಾರಿದ್ರು ಕೂಡ ತಲೆಗೆ ಪೆಟ್ಟು ಬೀಳುವಂತಹ ಪರಿಸ್ಥಿತಿ. ಅಂಥದ್ರಲ್ಲಿ ಹೇಗ್ ಬೇಕು ಹಾಗೆ ಓಡಿಸೋದು ಗಾಡಿನ. ಕಾರ್ನಿಂದ ಇಳಿದು ಬಂದು ಆ ಯುವತಿ ಪ್ರಶ್ನೆ ಮಾಡ್ತಾಳೆ, ಯಾಕೆ ಈ ರೀತಿಯಾಗಿ ಓಡಿಸ್ತಾ ಇದ್ದೀರಾ ಅಂತ ಹೇಳಿ. ಆ ಯುವತಿ ಮಾತಿಗೆ ಮರ್ಯಾದೆನೇ ಇಲ್ಲ, ಮರ್ಯಾದೆ ಹೋಗ್ಲಿ. ಆ ಯುವತಿಯ ಮೇಲೆ ಸದ್ಯಕ್ಕೆ ಗಾಡಿಯನ್ನ ಹತ್ಸಿಲ್ಲವಲ್ಲ, ಅದೃಷ್ಟವಶಾತ್ ಆಕೆಗೆ ಯಾವುದೇ ರೀತಿಯಾದಂತಹ ಗಾಯಗಳಾಗ್ಲಿ ಏನೂ ಆಗಿಲ್ಲ ಅನ್ನುವಂಥ ಮಾಹಿತಿ ಕೂಡ ಈಗ ಸಿಕ್ಕಿರುವಂಥದ್ದು. ಆದರೆ ಯಾರು, ಆ ಬಸ್ ಯಾವ ಡಿಪೋದು ಎಲ್ಲವನ್ನ ಕೂಡ ಈಗ ಪತ್ತೆ ಹಚ್ಚಬೇಕಾಗಿದೆ.